ಏನಪ್ಪಾ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಅಣ್ಣ?
ನಾಗ ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಮುಳಗಾಯಿ ಹೆಣಗಾಯಿ.
ಓ
ಮಾವ, ಅದ್ರ ಜೊತೆಗೆ ಬಿಸಿ ಜೋಳದ ರೊಟ್ಟಿ ಹಚ್ಕೊಂಡ್ ಹೊಡ್ಯಾಕ ಹಚ್ಚಿದ್ರ ನೋಡಾರ್ ಬಯಾಕ್ ಜುಳು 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 ನೀರ್ ಬರ್ಬೇಕ.
ಏ ಹಂಗಾರ ಸಂಪಿ ಇವತ್ತ.
ಸಂಪ.
ಅವನು ಶಿವೆ ಸುದ್ದಿಲ್ ಬಿಡ ಕಾಕ. ಅಲ್ಲ ಸಿಲಿಲ್ಲ ಅಲ್ಲ ಸಿಲಿಯಾಸ್ ಕರ್ಕೊಂಬಂದ ನೋಡು.
ನೋಡಿ ಓದು ತೊಯ್ಕೊಂಡಾಗ ಆ ಗುಂಡಾಗ ಸಿ ಗುಂಡಾಗ ಸಿಲ್ಲ ಕಣ್ ಕಟಿ ಮಟ್ಟ ಇವು ನೋಡಿ ಮುಂದ್ ಮುಂದ್ ಓದ್ತಾನ.
ಹಂಗಲ್ಲ
ಅಲ್ಲಿ ಕಾಲಕ್ಕೆ ಆತೈತಿ, ಕಾಟಕ್ ಮಟ್ಟೆ ಕಾಣಂಗಿಲ್ಲ ನನಗೆ ನನಗೆ.
ಹಂಗಲ್ಲ, ಸುಮ್ಮ ಅಯ್ಯ ತಕೊಂಬಡ ತಗ, ಬಿಸಿಲು ಒಂದೈತಿ.
ಆಮೇಲೆ
ತಣ್ಣಗಾತ್ ಬರೇ.
ಶೇಂಗಾ ಕಾಳು ಬೀರ ಹೋದ ವಾರದದ್ದಲ್ಲ, ಬಾಳ ಜನ ಕೇಳ್ಬಿಟ್ರಲೇ ನಿನ್ನ.
ಹಾ ಮೋಯ್, ಇಲ್ಲ ದವಾಖಾನೆಗೆ ಇದ್ದೆ ಮೋಯ್.
ಹೌದಾ, ಬಾಳ ಬೇಡಿಕೆ ಐತ್ ಬಿಡ್ಲೆ ನಿಂದಾದ್ರ.
ಹಾ ಹ್ಞೂ ಮೋಯ್.
ಬಿಳೆ ಎಳ್ಳು ಗುರಾಳು.
ತುರ್ದದ್ದು ಒಣ ಕೊಬ್ಬರಿ.
ಗುರಳ್ಳು, ಶೇಂಗಾ, ಬಿಳೆ ಎಳ್ಳು ಹುರಿದು ಕುಟ್ಟಿದ್ದ ಪುಡಿ, ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿ, ಅರಿಶಿಣ ಪುಡಿ, ಗರಂ ಮಸಾಲಾ ಪುಡಿ, ಬ್ಯಾಡಗಿ ಮೆಣಸಿನಕಾಯಿ ಪುಡಿ, ಕಲ್ಲುಪ್ಪು, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು,
ಹೇಳಿ ಒನ್ನ ರೊಟ್ಟಿ ತಾರೆ ಬಿಸ ರೊಟ್ಟಿನ ಹಂಗೆ ಬರ್ತಾ ಹಾಕ್ಬಿಡೋಣ. ನೋಡಕ್ ಹೆಂಗ್ ಕಾಣತ್ ನೋಡಿ ಇಲ್ಲಿ. ಆಹಾ,
ನೀರು.
ಏ ಕೈ ಹಾಕಿ ಕಿರ್ಲೆ ಮತ್ತೆ ಮುಳ್ಳಾಡ್ತಾ ಒಂದ್ ಶಾಣೆ ಇದ್ರಿ ಬಿಡಪ್ಪ ನೀವು ಲೆಕ್ಕ ಕರೀತ್ ನಮ್ಗೆ ಮುಳುಗ ಮೇಲೆ
ಯಾರ ಮೇಲೆ ಹಾಕೋ ಕೈಯ? ನಿಮ್ಮ ಮುಳುಗ ಮೇಲೆ.
ಮಾಡ್ತಾರೆ ಅವ್ನು ಪರತನ.
ಹ್ಮ್
ತಗೋ.
ಬಡ ಬಡ ಹಚ್ಚಲಿ.
ಏ ನೀ ತುಂಬ್ರ ಹಳೆಯಮ್ಮ ಇಬ್ರು, ನೀ ತುಂಬರ ತುಂಬ್ರ, ನಾವು ಹುಳ ನೋಡಿ ಒಕ್ಕಟ್ಬೇಕು, ಹಂಗ ಒಕ್ಕಟ್ಟಂಗ ನೋಡು.
ನೋಡ್ ನಾವು ತುಂಬ್ತತ ನೋಡಿ ನೋಡ್ರಿ ಕರೆಕ್ಟ ನೋಡ್ರಿಪ್ಪ ಹುಳನ ಮತ್ತೆ.
ಹಾಂ ಮತ್ತೆ ಏ ಮಂಜಪ್ಪ ಕಾಕ, ಆಗಲ್ಲೇ ನಮ್ ಪುಡ್ ತುಂಬಿತ್ತ, ಈಗ ನಿಮ್ ಪುಡ್ ತುಂಬ ತಳೆ ಮಕ್ ಕೂಡ ತುಂಬ್ರ ಬಡ ಬಡ.
ಓಯ್ ಹ್ಮ್ ಇಲ್ಲಿ ಖಾಲಿ ಮಾಡ್ತೇವೆ ತುಂಬಿ ತುಂಬಿ ಇದನ್ ತುಂಬಿಸ್ತಾವೆ ಪಟ.
ಹಾ ತುಂಬಸ, ನಾವು ಕೈ ಹಾಕ್ತತಗ ಇದಕ್ಕ ಮುಳುಗಾಯಿಗೆ.
ಯಾರಿಗೆ ಹಂಗನಪ್ಪ?
ಅಲ್ಲ ಕಾಕ, ಅಳಿಂದ್ರ ಅನ್ಬೇಕು ನೀನ ಅಂತಿಲ್ಲ.
ಮತ್ ನನ್ನ ಮಳೆ ಯಾರದಕ್ಕೆ ಅಂದದ್ದು ಯಾರಿಗೆ ಅಂದ
ಹಾ
ಅನ್ನೋದೇ ನನಗೆ ಅನ್ನ ಬಟ್ ಯಾಕೆ
ಹಾ ಅನ್ನಂಗಿಲ್ಲ ನಾನು, ಓಟದ ಪುಟ್ಟಿ ತುಂಬಿಸ್ಯಾವಲ್ಲ.
ಅಡಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು, ಹೆಚ್ಚಿದ ಉಳ್ಳಾಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮಸಾಲೆ ತುಂಬಿದ್ದು ಮುಳಗಾಯಿ. ಏ ನಗಪ್ಪ ತಡಿ, ಇದಿಟ್ಟು ಮಸಾಲೆ ಹಾಕ್ತೇನೆ.
ಹೋಗಕ್ಕ.
ನೀರು, ಹುರಿದ್ ಕೊಟ್ಟಿದ್ದು ಪುಡಿ, ಬೆಲ್ಲ, ಹುಣಸೆ ಹಣ್ಣಿನ ಹುಳಿ.
ಸರಿ, ಕೈ ತೆಗಿಲಿ ಬಿರ. ಯೋಯ್, ಹೋದವರು ತೊಗಟಿನ ಉತ್ತರ ಬರಿಲ್ಲಪ್ಪ, ಅಲ್ಲೇ ಉರಿ ಅಟ್ಟಕತ್ತಿಯಲ್ಲ.
ಏ ಮತ್ತೆ
ದ್ಯಾಸರ ಅಂತ ಮಾಡಿ ಏ ಏ ನೀನು?
ಏ ಇಲ್ಲ, ನೀವೆಲ್ಲಿ ಜಾಸ್ತಿ ಆಡ್ಬೇಕಲ್ಲ ಹೇಳ್ತಾನೆ.
ಆ?
ಹೋದೋಡಿಂದ ಹೋಗಿಟ್ಟು ಬಂಗಾರದ ಬೇರೆ ಹೌದಲ್ಲ, ಅದ
ಹಾ, ಭೂಮ್ಯಾಗ ಬಂಗಾರದ ಬೇರ. ಹಾ,
ಹ್ಮ್ ಹ್ಮ್
ಅದ್ರ ಉತ್ತರ ಅರಿಶಿಣ ಕೊಂಬು.
ಕರೆಕ್ಟ್ ಐತ್ ಕಾಕ ಉತ್ತರ ಕರೆಕ್ಟ್ ಐತಿ.
ಉತ್ತರ ಕರೆಕ್ಟ್ ಐತೆ. ನಾವೊಂದು ಹೇಳಿ ಅವತ್ತೆ.
ಏ ಹೇಳದ ನಮ್ ಇವತ್ ಬೀರ್ ಬಂದ ಹೇಳದ ಇವತ್ ನೀನು.
ಹ್ಮ್
ಹಾ, ಬೀರ್ ಅಂತಲ್ಲ, ಬೀರ ಕರಿಯ ಪಟ್ಟಿ ಬಿಳೆ ಪಟ್ಟಿ ಬಣ್ಣ ಜಾಡಿಸಿ ಹೋದ್ರ ಕೈ ಸಿಗ್ಲಿಲ್ಲ ಹಂಗ ಹೋಗತಿ.
ಹೇಳಮ್ಮವ್ವ ಹೇಳಮ್ಮವ್ವ. ಹಾ ಹಾ ಇದೇನ ಒದೆ ಹಿಡ್ಕೊಂಬಂದಿ ಅಲ್ಲಿ ನೀನು?
ಹಾ, ಮತ್ ನೀವತ್ ಬಂದಿಲ್ಲ ಅದಕ್ಕೆ.
ಹೌದಾ?
ಕಾಕ ನನಗೊಂದ್ ನೆನಪು ಅಂತ ಒಗಟಿಂದ ಹೇಳ್ತವೆ.
ಹ್ಮ್.
ಈ ಪಟ್ಟಿ ಹಾಕ್ಯಂಬಂದು ಕಳೆಯಾಗ ಅಂದೇ ಇಲ್ಲ ನೀನ.
ಹ್ಮ್
ಏ ಇಲ್ಲ ಇಲ್ಲ, ಅದು ಒಗಟು ಬೇರೆ.
ಏ ಇಲ್ಲ ಇಲ್ಲ, ಕಲರ್ ಚೇಂಜ್ ಐತಿ.
ಒಗಟ್ ಬೇರೆನಾ?
ಹ್ಮ್
ಹಳೇಂದ್ರ ಏನ್ರ ಗೊತ್ತೇನಪ್ಪ ನಿಮಗೆ?
ಏನು ಗೊತ್ತಾಗಲ್ದು ಕರಿಯ ಪಟ್ಟಿ ಬಿಳೆ ಪಟ್ಟಿ ಬಣ್ಣ ಜಾಡ್ಸೋದ್ರ ಕೈ ಸಿಲ್ ನಾವು ಕತಿ.
ಗೊತ್ತಾವಲ್ದ ಪಟ್ಟಿ ಬಣ್ಣ
ಹಾ
ಹ್ಮ್
ಏನು ಗೊತ್ತಾಗಲ್ಪ ಮಾವ ಅದ.
ಹೌದಾ
ಬಿಡ, ಟ್ರಿಕ್ಕಿನ ಹುಡ್ಕೊಂಬರ್ತಿ ಬಿಡ.
ಬರಬ್ಬರಿ ಹಿಡ್ಕೊಂಬಂದ ನನ್ನ ಮಾವ.
ಗೊತ್ತಾಗಲ್ದ ಮುಂದಿನ ವಿಡಿಯೋದಾಗ ಹೇಳ್ತತಗ.
ಹೌದಾ?
ಹಾ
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 ಮುಂದಿನ ತಿಳ್ಕೊಂಬಂದು ಹೇಳ್ತೀರಾ?
ಹಾ
ಹಾ
ಹೇಳ್ದತ್ತ
ಹೇಳ್ತ.
ಆಯ್ತು ತಗರ್ಲಿ, ತಿಳ್ಕೊಂಬರ್ರಿ. ಅವನು ಅವನು ಅವ್ನು ತಿಳ್ಕೊಂಬರ್ರಿ.
ಹೇಳ್ತ ತಗೊಂಬವ.
ಹ್ಮ್ ಕೊತ್ತಂಬರಿ ಸೊಪ್ಪು.
ಮಂಜಪ್ಪ ಕಾಕ ಹೊಟ್ಟಿ ಗುರ್ರ ಅನ್ನಕತ್ತಿ ತಂದೆಲ್ಲ ಬರ್ತಾ ಹಾಕ ಹಂಗಾರ ಈಗ.
ಹಾಂ ಹ್ಞೂ ಏ ಹಾಕ್ತಾ ನೋಡಿ ಈಗ.
ಹಾ ಹಾಕ.
ಏ ಅದಕ್ಕೆ ಪದ್ಧ ಸರಿ ಮುರಿದು ಹಾಕ್ಯದ ನಾನು ರೊಟ್ಟಿನ.
ಹಾ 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 ಹಾ
ಹ್ಮ್ ಹ್ಮ್
ಆಯ್ತು.
ಹಾ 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 ಮಂಜಪ್ಪ ಕಾಕ ಮಟನ್ ಪೀಸ್ ಹೂ ಅದ ಹಾಕವಲ್ಲ, ಅದಕ್ಕಂತ ಬಲ ಆಗೈತ ಮುಳ್ಳು ಮುಳುಗ ಇಲ್ಲಿ ನೋಡಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂನ್ಲೇ, ಮತ್ತು ತರಕಾರಿ ಅದು ಅದಕ್ಕಿಂತ ಬಲ ಆಕತಿ.
ಆಹಾ ಹ್ಮ್. ಹಳೆಯ ಹೋದವರದ್ದು ಈ ವರದ್ದು ಎರಡು ಸೇರಿ ಬರ್ತಾ ಹಾಕಲ್ಲ ನೀನು.
ಹ್ಮ್ ಏ ಮಾವ ಕೇಳ್ತೀವಲ್ಲ.
ಹಾಕ್ ಹಾಕ್ ಹಂಗಾರ.
ಹ್ಞೂ ಹಾ ಹಾ
ಹ್ಞೂ
ಹ್ಞೂ ನೋಡಲ್ಲ
ಮಾವ, ಉತ್ತರ ಕರ್ನಾಟಕ ಶೈಲಿ ಮುಳಗಾಯಿ ಎಣ್ಣೆಗಾಯಿ ಏನು ಸಖತ್ತೈತೆ ಮಾವ.
ಹ್ಮ್ ಹಾಂ ಹಾಂ ಭಾರಿ ಸಖತ್ತಾಗತ್ತಲ್ಲ ಹಳೆಯ.
ಹ್ಞೂ
ಅರ್ಧಾಗ ಲಾಸ್ಟಿಗೆ ಒಂದು ಎರಡು ಕೊತ್ತಂಬರಿ ರುಚಿಸಲ್ಲ, ಅದಕ್ಕೆ ಸಖತ್ತೈತೆ ಹಳೆ.
ಹ್ಞೂ
ಮಾವ, ಶೇಂಗಾ ಕಾಳು ಗುರಾಳ ಬಿಳೆ ಎಳ್ಳು ಹುರಿದು ಕುಟ್ಟಿ ಹಾಕಿರೋದಕ್ಕೆ ಒಳ ಮಸಾಲೆ ಸೇರ್ಸಿರೋದಕ್ಕೆ ಏನು ಟೇಸ್ಟ್ ಬರ್ತೈತೆ ಮಾವ.
ಹಾಂ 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 ಹಾಂ
ಬೀರ ಅದನ್ನ ಅಷ್ಟ ಅಲ್ಲ,
ಹಾಂ ಮಾವ.
ಹಾಂ
ಹ್ಞೂ
ಬೆಲ್ಲ
ಹಾಂ.
ಹ್ಞೂ ಹಾಂ ಹಾಂ ಹೌದು ಮಾವ, ಭಾರಿ ಆಗೈತೆ ಮಾವ.
ಹುಣ್ಸೆ ಹುಳಿ ಏನು ಹಾಕಿದ್ವಲ್ಲ ಅದ ಕಂಪದು. ಹ್ಞೂ
ಮಾವ ಬಿಸಿ ರೊಟ್ಟಿ ಬಿಸಿ ರೊಟ್ಟಿ ಜೊತೆಗೆ ಏನು
ಭಾರಿ ಆಗೈತಿ,
ಹ್ಞೂ
ಕಾಂಬಿನೇಷನ್?
ಭಾರಿ ಮಾಡ್ತದೆ.
ಹಾಂ ಭಾರಿ ಹೊಡ್ತಾ ಮಾವ.
ನೀವು ಒಳ್ಳೆ ಮಾವು ಸುಮ್ ಕಲಸ್ರಿ, ಬರೀ ಕಲ್ಸೋದ ಮಾಡ್ರಿ, ಮ್ಯಾಕ್ ಹೋಗ್ಬಾರ್ದು ಕೈ.
ಹ್ಮ್
ಬೀರ ಆ ಗ್ರವಿಗೆ ಅನ್ನಕ್ಕೆ ಎತ್ತಡೆ ಇದು.
ಅಮ್ಮವ ಭಾರಿ ಇಟ್ಟು ಅಮ್ಮ ಅನ್ಕ.
ಹಾ ಭಾರಿ ಒಗಡೆ.
ಹಾಂ.
ಅವ
ವ್ಯಾಪಾರ
ಹೊರಗಿಡಿದ ನಮ್ಮ ಉತ್ತರ ಕರ್ನಾಟಕ ಮುಳಗಾಯಿ ಎಣ್ಗಾಯಿ ಯಾವತ್ತ ಬಿಡಮ್ಮ ಅದು.
ಹೇಳು ಹೇಳು, ಇಲ್ಲ ಇಲ್ಲ. ಹಾಂ ಹೌದಾ, ಬಳ್ಳಾಳ
ಹ್ಞೂ.
ಮಗ ಇದ್ರ ಜೊತೆಗೆ ಮುಳುಗಾಯಿ ಹಣ್ಗಾಯಿ ಜೊತೆಗೆ ಬಿರಿಯಾನಿ ಜೊತೆದ್ರ
ಹೋಗಕ್ಕ. ಹಾಂ
ಹ್ಮ್
ಆ ನಿನ್ನ ಭರ್ಜರಿ ಕಾಂಬಿನೇಷನ್.
ಬೆಂಕಿ ತುರಿತಿತ್ತು.
ಹಾಂ.
ಅಯ್ಯೇ
ಬ್ಯಾಂಕ್ ತೋರ್ತೈತೆ.
ಬೆಂಕಿ ಅನ್ನೋದೇನು ಮತ್ತೆ ಬೇರೆಯಿಂದ ಕರೆಸ್ಬೇಕತ್ತ ಅರ್ಸಕ್ಕ.
ಹಾ ಇದನ್ನ ತುಪ್ಪ ಹಾಕಿ ತಿನ್ನಕತ್ತೈತಲೇ, ಇದನ್ನ ತುಪ್ಪ ತುಪ್ಪ ತಿನ್ನಕತ್ ನೋಡ್ರಿ.
ಹ್ಞೂ ಹಾಕ್ ಹಾಕ್ ಮತ್ತೆ ಹಾಕು.
ಏ ಬಿರ, ಮುಳ್ಗಾಯಿ ನೋಡ್ಲೆ ಹೆಂಗೈತೆ.
ಹ್ಞೂ. ತಿನ್ ತಿನ್ ಸಂಪ.
ಸಚಿನ, ಮುಳ್ಗಾಯಿ ಎಣ್ಗಾಯಿ ನೋಡಿ ಹೆಂಗೈತಿ?
ಮಸ್ತ್ ಐತೆ.
ತಿನ್ನಲೇ.
ಕುರಿ ಪೀಸ್ ತಿನ್ನಾಕತ್ತಿಲ್ಲ ಹಂಗ ನೋಡ.
ಹಾ.
ಉತ್ತರ ಕರ್ನಾಟಕದಾಗ ಸ್ಪೆಷಲ್ ಅಲ್ಲಿ ಅದ.